ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೋಡ್ತಾ ಇದ್ದೀರಾ ಎಲ್ಲಿ ಟ್ರಾವೆಲ್ ಮಾಡ್ತಾ ಇರ್ಬೋದು ಅಂತ. ಹೌದು, ಇವತ್ತು ಬೆಂಗಳೂರಲ್ಲಿ ಸ್ವಲ್ಪ ಕೆಲಸ ಇತ್ತು. ಸೊ ಹಾಗಾಗಿ ಬೆಂಗಳೂರು ಟ್ರಾವೆಲ್ ಮಾಡ್ತಾ ಇದ್ದೀವಿ. ಸಡನ್ನಾಗಿ ಬರೋಕ್ಕೆ ಹೇಳಿದರು. ಸೊ ಹಾಗಾಗಿ ಏನು ಪ್ಲ್ಯಾನಿಂಗ್ಸ್ ಇಲ್ಲದೆ ಅನ್ಎಕ್ಸ್ಪೆಕ್ಟೆಡಾಗಿ ಟ್ರಾವೆಲಿಂಗ್ ಸ್ಟಾರ್ಟ್ ಆಯಿತು ನಮ್ಮದು. ಬಸ್ ಫುಲ್ ರಶ್ ಇರುತ್ತೆ, ಅದರಲ್ಲೂ ಅಂತ ಇವಾಗ ಲೇಡೀಸ್ಗಂತೂ ಬಸ್ ಫ್ರೀ ಮಾಡಾದ್ಮೇಲೆ ಫುಲ್ ಕ್ರೌಡು, ಸೀಟ್ಗೋಸ್ಕರ ಎಲ್ಲೆಲ್ಲೂ ಜಗಳ, ಎಲ್ಲೆಲ್ಲೂ ಜಗಳ. ನಾವು ಅಲ್ಲಿಂದ ಟ್ರಾವೆಲಿಂಗ್ ಸ್ಟಾರ್ಟ್ ಮಾಡಿ ಮಧ್ಯದಲ್ಲಿ ಸ್ವಲ್ಪ ಕಾಫಿಗೆ ಬ್ರೇಕ್ ಕೊಟ್ಟರು. ಅಲ್ಲಿ ಕಾಫಿ ಕುಡಿಯೋಣ ಅಂತ ಕೆಳಗಡೆ ಇಳಿದು ರಿಷಿನೂ ನನ್ನ ಜೊತೆ ಸೇರ್ಕೊಂಡು ಕಾಫಿ ಕುಡಿತಾ ಇದ್ದಾನೆ. ಇವತ್ತು ಗಡಿಬಿಡಿನಲ್ಲಿ ಟಿಫನ್ ಮಾಡೋಕ್ಕೂ ಕೂಡ ಟೈಮೇ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ನಮ್ಮ ಆಂಟಿ ಬಂದಿದ್ದರು ನನ್ನ ಜೊತೆಗೆ, ಅವರಿಗೇನೆ ತಿಂಡಿ ಥರ ಕೇಳಿದ್ದೆ. ಅವ್ರ ಮನೆಯಿಂದ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯನ ಪ್ರಿಪೇರ್ ಮಾಡ್ಕೊಂಡು ತೊಗೊಬಂದಿದ್ರು. ಅಲ್ಲಿಂದ ತಿಂಡಿ ಎಲ್ಲ ಮುಗಿಸಿ ಮತ್ತೆ ನಮ್ಮ ಟ್ರಾವೆಲಿಂಗ್ ಸ್ಟಾರ್ಟ್ ಆಯಿತು ಬಸ್ಸಲ್ಲಿ. ಆದ್ರೂ ಬಸ್ಸಲ್ಲಿ ಟ್ರಾವೆಲಿಂಗ್ ಮಾಡೋದಂತ ಅಂದರೆ ತುಂಬ ಕಷ್ಟನೇ. 4 to 5 ಅವರ್ಸೇ ಟ್ರಾವೆಲಿಂಗ್ ಆಗೋಯ್ತು ನಾವು ಬ್ಯಾಂಗ್ಳೂರು ರೀಚ್ ಆಗೋಷ್ಟರಲ್ಲಿ. ಅದರಲ್ಲೂ ಸೀಟ್ ಬೇರೆ ಕಂಜೆಸ್ಟೆಡ್ಡು, ಫ್ರೀಯಾಗಿ ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಇನ್ನು ಮಗು ಇದೆ ಬಿಡಿ ಅಂತ ಅಂದ್ರೂ ಯಾರೂ ಕೇಳ್ತಿರಲ್ಲ. ಹಂಗೋ ಹಿಂಗೋ ಹೆಂಗೋ ಒದ್ದಾಟದಲ್ಲಿ ಫೈನಲ್ಲಿಗೆ ಬೆಂಗಳೂರು ರೀಚ್ ಆದ್ವಿ. ಅಲ್ಲಿಂದ ಸ್ಟಾಪಲ್ಲಿ ಇಳ್ಕೊಂಡು ಮಂಜುಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ನಮ್ಮ ರಿಷಿ ಫುಲ್ ವೆಯ್ಟ್ ಮಾಡ್ತಾ ಇದ್ದಾನೆ, ಮಾತೇ ಆಡ್ತಿಲ್ಲ. ಅವನಿಗೆ ಫುಲ್ ಅಲ್ಲಿ ವೆಹಿಕಲ್ಸು ಟ್ರಾಫಿಕ್ ಎಲ್ಲ ನೋಡಿ ಸ್ವಲ್ಪ ಶಾಕ್ ಆಗಿಬಿಟ್ಟಿದ್ದಾನೆ. ನಮ್ಮೂರಲ್ಲಿ ಏನು ಈ ಥರ ಇರಲೇ ಇಲ್ಲ, ಇಲ್ಲೇನೇ ಈ ಥರ ಇದೆಯಲ್ಲ ಅಂತ ಅಂದ್ಬಿಟ್ಟು ಮೇ ಬಿ ನೋಡ್ತಾ ಇದ್ದಾನೆ. ನಾನು ಕರೆದ್ರೂ ಅವ್ನು ರೆಸ್ಪಾನ್ಸೇ ಮಾಡ್ತಿರ್ಲಿಲ್ಲ.
ರಿಷಿ, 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 ಯಾರಿಗೆ ಕಾಯ್ತಿದ್ಯಾ? ಅಪ್ಪಂಗ? ಹಾ, ಕ್ಯಾಮ್ರಾಗ ಆಯ್ ಮಾಡು ಮಗ್ನೆ. ರಿಷಿ ಇಲ್ಲಿ, ರಿಷಿ, ಮಂಜಪ್ಪ ಬತ್ತೆ ನೋಡಲಿ. ರಿಷಿ, ರಿಷಿ.
ಹಾಗೆ ಹುಡುಕ್ತಾ ಇದ್ದ. ಅದೇ ಗ್ಯಾಪಲ್ಲಿ ಮಂಜು ಬಂದಿದ್ದೇ ಗೊತ್ತಾಗಲಿಲ್ಲ ನನಗೆ. ಐಡೆಂಟಿಫೈ ಮಾಡೋಕ್ಕೆ ಆಗ್ತಾಯಿಲ್ಲ, ಇದು ನಮ್ಮ ಗಾಡಿನ, ಇದು ಮಂಜುನ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟು ಕರೀತಾ ಇದ್ದಾರೆ.
ಅವನ ಗಾಬರಿಯಾಗಿ ನೋಡ್ತಾವನೆ. ಹಾ, ಹತ್ತಾನೆ.
ನನಗೂ ಮಂಜುಗೂ ಸ್ವಲ್ಪ ಮಾತಿನ ಚಕಮಕಿ ಸ್ಟಾರ್ಟ್ ಆಯಿತು.
ಅವನು ಯಾವ ಕಾರ್ ಬಂದ್ರು ನೀನು ಅಂತ ನೋಡಿ ಕನ್ಫ್ಯೂಸ್ ಆಯ್ತಾವನೆ.
ಯಾಕೆ ಅಂತಂದರೆ ರಿಷಿಗೆ ಚೆನ್ನಾಗಿರೋ ಬಟ್ಟೆ ಹಾಕೊಂಬಂದಿಲ್ಲ ಅಂತ ಅಂದ್ಬಿಟ್ಟು ಬೈಕೊಂಡು ಬೈಕೊಂಡು ಉದ್ದಕ್ಕೂ ಕರ್ಕೊಂಡೋದ್ರು.
ಕಾರ್ಗಳು ನೋಡಿ, ಯಾವ ಕಾರಿಗೆ ಹತ್ಕೊಳ್ಳಿ ನಾನು, ನಮ್ಮಪ್ಪ ಯಾವ ಕಾರಲ್ಲಿ ಬತ್ತೈತೆ ಅಂತ.
ಸದ್ಯ ನನ್ನ ಶಾಪನೇ ಏನೋ ಮಧ್ಯದಲ್ಲಿ ಫ್ಯೂಯಲ್ಲೇ ಖಾಲಿ ಆಗೋಯ್ತು. ಅಲ್ಲಿಂದ ಸ್ಟಾಪ್ ಮಾಡಿ ಅರ್ಧ ದಾರಿಗೆ ಫ್ಯೂಯಲ್ ತರ್ತೀನಿ ಅಂತ ಅಂದ್ಬಿಟ್ಟು ಹೋದರು. ನಮ್ಮ ಡ್ರೈವರ್ ಗಾಡಿನ ಹ್ಯಾಂಡ್ಲ್ ಮಾಡ್ತಾ ಇದ್ದಾರೆ. ಅವರಿಲ್ಲ ಅಂತಂದರೆ ಸಾಕು, ಸ್ಟೇರಿಂಗ್ ಫುಲ್ ಇವ್ರದ್ದೇನೆ. ಅವರನ್ನು ತೊಗೊಂಬಂದರು. ಫೈನಲಿ ನಾವು ಹೋಗ್ಬೇಕಾಗಿದ್ದಂಥ ಜಾಗನ ರೀಚ್ ಆಗೋದಕ್ಕಿಂತ ಮುಂಚೆ ತುಂಬ ಹಸ್ವಾಗ್ತಿತ್ತು. ಅಲ್ಲಿಂದ ಹೋಟೆಲ್ಗೆ ಹೋದ್ವಿ. ಬೆಂಗಳೂರು ಟೂ ಕಾಸ್ಟ್ಲಿಪಾ ಊಟ, ಒಂದು ಲೋಟ ನೀರು ಕುಡಿಬೇಕಂತ ಅಂದ್ರೂ ದುಡ್ಡು ಕೊಟ್ಟೇ ಕುಡಿಬೇಕಾಗುತ್ತೆ. ಸರಿ, ತುಂಬ ಹಸ್ವಾಗಿತ್ತು, ಬೆಳಗ್ಗೆಯಿಂದ ಏನೂ ಸರಿಯಾಗಿ ತಿಂದಿರಲಿಲ್ಲ ಅಂತ ಅಂದ್ಬಿಟ್ಟು ಅಲ್ಲಿಂದ ಊಟ ತೊಗೊಬಂದು ಕೊಟ್ಟರು. ಊಟ ಎಲ್ಲ ಮಾಡಿದ್ವಿ. ನಮ್ಮ ರಿಷಿಗೆ ಇವತ್ತು ಸರಿಯಾಗಿ ಊಟನೇ ಮಾಡಿಸಿಲ್ಲ. ಒಂದೆರಡು ಸರಿ ಒಂದು ಸ್ವಲ್ಪ ಊಟ ಮಾಡ್ದೆ. ನಾನು ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ, ಔಟ್ಸೈಡ್ ಅಲ್ವಾ ಅಂದ್ಬಿಟ್ಟು. ಹೋಗಿ ಹೋಗಿ ಅವ್ರಿಗೆ ಮೋಸಂಬಿ ಜ್ಯೂಸ್ ತಗೊಂಡಿದ್ರು ಮಂಜು. ಅವ್ನು ಕುಡಿಯಲ್ಲ ಅಂತ ಗೊತ್ತಿದ್ರೆ ತಗೊಟ್ಟಿದ್ರು, ಏನೂ ಮಾಡೋಕ್ಕಾಗಲ್ಲ, ವೇಸ್ಟ್ ಮಾಡೋಂಗಿಲ್ಲ ಅಂತ ನಾನೇ ಕುಡ್ಕೊಂಡು ಅಲ್ಲಿಂದ ಸೀದಾ ನಾವು ಹೋಗ್ಬೇಕಾಗಿರೋಂಥ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಓನರ್ ಬಂದಿರಲಿಲ್ಲ, ಈ ಆಟೋದಲ್ಲಿ ಒಬ್ರನ್ನ ಕಳಿಸಿದ್ರು. ಆ ಆಟೋದವ್ರನ್ನ ಫಾಲೋ ಮಾಡ್ಕೊಂಡು ಹೋಗಿ ಅಂತ. ಫೈನಲಿ ನಾವು ಮನೆ ನೋಡೋಕ್ಕೆ ಅಂತ ಬಂದಿದ್ದು. ಫಸ್ಟ್ ಮನೆ ಇದೇ ನೋಡಿದ್ದು. ಮೇ ಬಿ ನಮ್ಮ ಅಂಕಲ್ ಫ್ರೆಂಡ್ ಅಂತ ಅನಿಸುತ್ತೆ, ಅವರು ಕರ್ಕೊಂಡೋದ್ರು. ಅವ್ರು ಸೀದಾ ಓನರ್ ಮನೆ ಒಳಗಡೆನೇ ಕರ್ಕೊಂಡೋದ್ರು. ನಾನು ಏನಪ್ಪ ಇದು ಸೀದಾ ಮನೆ ಒಳಗಡೆನೇ ಕರ್ಕೊಂಡು ಹೋಗ್ತಿದ್ರಲ್ಲ ಅಂತ ಒಂದು ಸ್ವಲ್ಪ ಗಾಬರಿ ಆಯಿತು. ಆಮೇಲೆ ಇಲ್ಲ ನನ್ನ ಫ್ರೆಂಡ್ ಅಂತ ಹೇಳಿದ್ರು. ಸರಿ, ಇವರು ಒಂದು ಇದು ಪ್ಲೇನ್ ಹೋಗ್ತಾಯಿತ್ತು, ಅದನ್ನು ನೋಡ್ತಾ ಇದ್ದಾರೆ. ಅಲ್ಲಿಂದ ಸೀದಾ ಹತ್ಕೊಂಡು ಹೋದ್ವಿ. ನಮ್ಮ ರಿಷಿ ಈ ಜೋಕಾಲಿ ನೋಡಿದ ತಕ್ಷಣ ಆಟ ಆಡೋಕ್ಕೆ ಸ್ಕೆಚ್ ಆಗ್ತಿದ್ದಾನೆ. ಮತ್ತು ಅವ್ರ ಮನೆ ಮಕ್ಕಳಿರೋದ ಕಾರಣ ಇವನು ಅವ್ರ ಮನೆ ಮಕ್ಳ ಜೊತೆ ಆಟಾಡ್ತೀನಿ ಆಟಾಡ್ತೀನಿ ಅಂತ ಹಠ ಮಾಡ್ತಿದ್ದ. ಅಲ್ಲಿ ಸ್ವಲ್ಪ ಸೈಕಲ್ಲು ಆಟ ಸಾಮಾನೆಲ್ಲ ಇದ್ದಿದ್ದರಿಂದ ಅವ್ರ ಜೊತೆ ಆಟಾಡ್ತೀನಿ ಅಂತ ಕೇಳ್ತಾ ಇದ್ದ. ಸರಿ, ಒಳಗಡೆ ಹೋಗೋಣ, ಏನು ಮಾತಾಡ್ತಾರೆ ನೋಡೋಣ ಅಂತ ಅಂದ್ಕೊಂಡು ನಾವು ಹೋದ್ವಿ. ಹೋದ ತಕ್ಷಣ ಅವ್ರ ಮನೆ ಯಾರೋ ರಿಲೇಟಿವ್ಸ್ ಬಂದಿದ್ದರು. ಸದ್ಯಕ್ಕೆ ಏನೂ ಮಾತಾಡಲಿಲ್ಲ. ಫಸ್ಟ್ ಕಾಫಿ ಕೊಟ್ಟರು. ಕಾಫಿನ ಕುಡಿದು ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಆಮೇಲೆ ಸ್ವಲ್ಪ ಹೊತ್ತು ರಿಲೇಟಿವ್ಸ್ ಎಲ್ಲ ಹೋದರು. ಅದಾದಮೇಲೆ ಅವರು ಓನರು ಮನೆ ಕೂಡ ತೋರಿಸಿದ್ರು. ಇದೇ ಮನೆ ಎಂಟ್ರೆನ್ಸು. ಹೊರಗಡೆನೂ ತುಂಬ ಚೆನ್ನಾಗಿದೆ. ಮೇಲ್ಗಡೆ ಓನರ್ ಇದ್ದಾರೆ, ಬಟ್ ಕೆಳಗಡೆ ರೆಂಟಿಗೆ ಕೊಡ್ತೀನಿ ಅಂತ ಅಂದರು. ಇವ್ರು ರೆಂಟ್ ಪ್ರೈಸ್ ಕೇಳಿ ನಾನೇ ಶಾಕ್ ಆಗೋದೆ. ಎಷ್ಟಿರ್ಬೋದು ಅಂತಂದರೆ 12,000 ರೆಂಟ್ ಅಂತ ಅಂದರು. 12,000 ರೆಂಟ್ ಕೊಟ್ಕೊಂಡು ಬೆಂಗಳೂರಲ್ಲಿ ಇರೋಕ್ಕಾಗುತ್ತಾ ಅಂತ ಯೋಚನೆ ತಕ್ಷಣ ತಲೆಗೆ ಬಂದುಬಿಡ್ತು. ಹೊರಗಡೆ ಎಲ್ಲ ತುಂಬ ಚೆನ್ನಾಗಿತ್ತು, ಗ್ರೀನರೀಸ್ ಎಲ್ಲ, ಏನು ಅಷ್ಟೊಂದು ಪೊಲ್ಯೂಷನ್ ಆಗೋ ಥರ ಏನಿರಲಿಲ್ಲ ಪ್ಲೇಸು. ಆದ್ರೂ ಒಂದು ರೆಂಟ್ ಅಷ್ಟೊಂದು ಕೊಡಬೇಕು ಅಂದ ತಕ್ಷಣ ನಂಗೆ ಹೊಟ್ಟೆ ಉರಿದೋಯ್ತು. ಆದ್ರೂ ಇನ್ನೊಂದು ಸರಿ ಬೇರೆ ಕಡೆ ನೋಡೋಣ, ವಿಚಾರಿಸೋಣ ಅಂತ ಅಂದ್ಕೊಂಡು ನಾನು ಮಂಜು ಅಲ್ಲಿಂದ ಮಾತಾಡ್ಕೊಂಡ್ವಿ. ಮಂಜು ನನಗೆ ಪದೇ ಪದೇ ಕೇಳ್ತಿದ್ರು ಇದೆಲ್ಲ ಬೇಕಾ ಬೇಕಾ ಅಂತ. ಅಲ್ಲಿಂದ ನೆಕ್ಸ್ಟು ಮಂಜು ಯಾವುದೋ ಬ್ರೋಕರ್ಗೆ ಹೇಳಿದ್ರು ಅಂತ ಹೋದ್ವಿ. ಈ ಮನೆ ಇನ್ನೂ ಕ್ಲಿಯರ್ ಆಗೋ 20 ಡೇಸು, ಈಗ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ. ಈ ಮನೆಗೆ ಆಲ್ರೆಡಿ 1 ಲ್ಯಾಕ್ ಅಡ್ವಾನ್ಸ್ ಕೇಳ್ತಾ ಇದ್ದಾರೆ. ನಾವು ಅವ್ರ ಅಡ್ವಾನ್ಸ್ ಕೇಳೋದು ನೋಡಿ ಮಂಜು ನಾನು ಮುಖ ಮುಖ ನೋಡ್ಕೊತಾ ಇದ್ವಿ. ಏನಪ್ಪ ಮಾಡೋದು, ಮನೆಗೆ ಶಿಫ್ಟ್ ಆಗಿಬಿಡೋಣ ಅಂತ ಬೇರೆ ಪ್ಲ್ಯಾನ್ ಮಾಡಿದ್ದೀವಿ, ಮನೆ ನೋಡೋರು ಇಷ್ಟೊಂದು ಕಾಸ್ಟ್ಲಿ ಅಂತ ಅಂದ್ಬಿಟ್ಟು. 2 BHK ನೋಡ್ತಿರೋದ್ರಿಂದ ನಮಗೆ ಸ್ವಲ್ಪ ರೆಂಟೆಲ್ಲ ಕಾಸ್ಟ್ಲಿನೇ ಬೀಳ್ತಿತ್ತು, ಅಡ್ವಾನ್ಸು ಸ್ವಲ್ಪ ಕಾಸ್ಟ್ಲಿ ಬೀಳ್ತಿತ್ತು. ಫೈನಲಿ ಈ ಮನೆ ಇಷ್ಟ ಆಗಲಿಲ್ಲ ನಮಗೆ, ಸ್ಲಮ್ ಏರಿಯಾ ಥರ ಇತ್ತು. ಸೊ ಈ ಮನೆಗೆ ಬಂದ್ವಿ. ಇದಂತೂ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಪಾರ್ಕಿಂಗ್ ಎಲ್ಲ ಇತ್ತು, ಪ್ಲೇಸ್ ಎಲ್ಲ, ಮತ್ತು ಏರಿಯಾ ಕೂಡ ಅಷ್ಟೇ ಚೆನ್ನಾಗಿತ್ತು. ಬಟ್ ಈ ಮನೆ ರೆಂಟು ಮತ್ತು ಅಡ್ವಾನ್ಸ್ ಕೇಳಿ ನಾನು ಶಾಕ್ ಆಗೋದೆ. ಇವರು ಚೆನ್ನಾಗಿ ಮಾತಾಡ್ಸಿದ್ರು, ಓನರ್ ಒಳ್ಳೆಯವರು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಫೈನಲಿ ಮನೆ ಮೇಲ್ಗಡೆ ಹೋದ್ವಿ. ಇದು ಮನೆ ಸರೌಂಡಿಂಗ್ಸ್ ಹೀಗಿತ್ತು. ಮನೆ ಎಂಟ್ರೆನ್ಸ್ ಒಳಗಡೆ ಹೋದ್ವಿ. ದೇವ್ರ ಮನೆ, 2 BHK and kitchen with cupboards ಎಲ್ಲ ಇತ್ತು. ಚೆನ್ನಾಗಿತ್ತು ಮನೆ ಮಾತ್ರ. ನಾವೇನು ಬೀರ್ ಆಗಿರ್ಬೋದು ಅಥವಾ ಅಡಿಷ್ನಲ್ ಗೀಝರ್ ಆಗಿರ್ಬೋದು, ಏನು ಫಿಟ್ ಮಾಡಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇರಲಿಲ್ಲ. ಬಟ್ ಏನಂತ ಅಂದರೆ ಈ ಮನೆಗೆ 15,000 ರೆಂಟು ಮತ್ತು 1 ಲಕ್ಷ ಅಡ್ವಾನ್ಸ್ ಕೇಳಿದರು. ಅಪ್ಪ, ಮನೆ ಇದು ಕಾಸ್ಟ್ ನೋಡೇ ನಾನು ಹೆದರ್ಕೊಬಿಟ್ಟೆ. 1 ಲಕ್ಷ 15,000 ರೆಂಟು, 30 ದಿನ ಒಂದು ತಿಂಗಳಲ್ಲಿ ಆಡ್ದಂಗೆ ಬಂದೋಗುತ್ತೆ, ಹೆಂಗಪ್ಪ ರೆಂಟ್ ಪೇ ಮಾಡೋದು ಅನ್ನೋದೇ ನಮ್ಮ ತಲೇಲಿ ಯೋಚನೆ ಓಡ್ತಾ ಇತ್ತು. ಆಲ್ರೆಡಿ ಕಮಿಟ್ಮೆಂಟ್ಸ್ಗಳ ನಡುವೆ ಸಿಗಾಕೊಂಡಿರೋಂಥ ಮಂಜುಗೆ ಇದೊಂದು ಹೆವಿ ಕಮಿಟ್ಮೆಂಟ್ಸ್ ಕೊಡೋಕೆ ನನಗೂ ಇಷ್ಟ ಆಗ್ತಿರಲಿಲ್ಲ. ಊರಲ್ಲಿ ಮನೆ ಇದ್ದು ಎಲ್ಲ ಇದ್ದು ನಾವು ಯಾಕೆ ಈ ಥರ ಮಾಡಬೇಕಂತ ಯೋಚನೆ ಬರ್ತಿತ್ತು. ಅಲ್ಲೇ ಮಿರರ್ ನೋಡಿದ ತಕ್ಷಣ ನಾನು ಸ್ವಲ್ಪ ಹಾಗೆ ಹೀಗೆ ನೋಡ್ಕೊತಾ ಇದ್ದೆ. ಮಂಜು ಹೇಳ್ತಾಯಿದ್ರು ಎಲ್ಲೋದ್ರೂ ಮಿರರ್ ಬಿಡಲ್ಲ ಅಂತ ಅಂದ್ಬಿಟ್ಟು. ಮನೇನೂ ತುಂಬ ಚೆನ್ನಾಗಿತ್ತು. 2 ರೂಮ್ಗೂ ವಿತ್ ಅಟ್ಯಾಚ್ಡ್ ಬಾತ್ರೂಮ್ ಇತ್ತು. ಇಷ್ಟ ಆದ್ರೂ ತುಂಬ ಕಾಸ್ಟ್ಲಿ ಆಯಿತು ಅಮೌಂಟು. ಒಬ್ಬರು ಸ್ಯಾಲ್ರಿ, ಒಬ್ಬರು ಬೆಂಗಳೂರಲ್ಲಿ ದುಡಿದ್ರೆ ಆ ಸಂಬಳ ಎಲ್ಲ ಪೂರ್ತಿ ಮನೆಗೆ ಮತ್ತು ಮನೆ ಖರ್ಚಿಗೋಸ್ಕರ ಪೇ ಮಾಡಬೇಕಾಗುತ್ತೆ. ಊರಲ್ಲಿ ಸ್ವಂತ ಮನೆ ಇಟ್ಕೊಂಡು ಕರೆಂಟ್ ಬಿಲ್ ಕಟ್ಟೋಂಗಿಲ್ಲ, ವಾಟ್ರ್ ಬಿಲ್ ಕಟ್ಟೋಂಗಿಲ್ಲ, ಯಾವುದಕ್ಕೂ ಪೇ ಮಾಡೋಂಗಿಲ್ಲ. ಅಂಥದ್ರಲ್ಲಿ ಎಲ್ಲನೂ ಬಿಟ್ಬಿಟ್ಟು ಯಾವುದೋ ಗೊತ್ತು ಗುರಿ ಇಲ್ದಿರೋ ಊರಿಗೆ ಬಂದು ಅವ್ರ ಮನೆಗೆ ರೆಂಟ್ ಕಟ್ಕೊಂಡು ವಾಟ್ರ್ ಬಿಲ್ ಕಟ್ಟಿ ಕರೆಂಟ್ ಬಿಲ್ ಕಟ್ಟಿ ಅಯ್ಯಪ್ಪ ಜೀವನ ನಡ್ಸೋಕೆ ಸಾಮಾನು ತಂದು ಏನಪ್ಪ ಮಾಡೋದನ್ನೋ ಯೋಚನೆ ಬಂತು. ಫೈನಲಿ ನನ್ನ ತಲೇಲಿ ನೋಡ್ತಿದ್ದಿದ್ದು ಒಂದೇ, ಇಷ್ಟೆಲ್ಲ ಖರ್ಚು ಮಾಡಿಸಿ ಇವರನ್ನು ಇಲ್ಲಿರಿಸ್ಕೊಳ್ಳೋದ್ರ ಬದಲು ಹೇಗೋ ಇನ್ನೊಂದು ವರ್ಷ ಗಾಡಿದು EMI ಎಲ್ಲ ಕ್ಲಿಯರ್ ಆಗೋ ತನಕ ಈಗ ಹೇಗೆ ಬಂದು ಹೋಗಿ ಮಾಡ್ತಾರೋ ಆ ಥರನೇ ಮಾಡಲಿ, ನಾವು ಊರಿಗೆ ಶಿಫ್ಟ್ ಆಗಿಬಿಡೋಣ ಅಂತ. ಆದರೆ ಏನೇ ಆದ್ರೂ ನಮ್ಮೂರು ನಮಗೆ ಬೆಟರ್. ಮಂಜು ಅಲ್ಲಿ ಓನರ್ ಹತ್ರ ಮಾತಾಡ್ತಾ ಇದ್ದಾರೆ, ಫೈನಲಾಗಿ ಎಷ್ಟಕ್ಕೆ ಫೈನಲ್ ಮಾಡ್ತೀರಾ ರೆಂಟ್ನ ಅಂತಂದ್ಬಿಟ್ಟು. ಎಷ್ಟೇ ಓಡಾಡಿ ಎಲ್ಲೆಲ್ಲೇ ಸುತ್ತಿದ್ರು ನಮ್ಮೂರು ನಮ್ಮನೇನೆ ನಮಗೆ ಮೇಲು. ಗುರಾಯಿಸ್ತವ್ರೆ ನನಗೆ ಬೈಯೋಕ್ಕೆ. ಇಲ್ಲಿಗೆ ಬಂದಮೇಲೆ ಅನ್ನಿಸ್ತಿದೆ ಓಡೋಗ್ಬಿಡೋಣ ನಮ್ಮನೆಗೆ ಅಂತ. ನೋಡಿದ್ವಿ, ಯಾವುದಿಲ್ಲ, ಬ್ಯಾಕ್ ಸೈಡ್ ಇದ್ದಾವಂತೆ, ಅಲ್ಲಿ ಹಿಂದಕ್ಕೆ ಹೋಗಬೇಕು, ಹಿಂದೆ ಆಗಿದ್ದಾವೆ, ಅಲ್ಲಿದ್ದಾವೆ ಕೇಳಿ ಅಂತಂದ್ರು. ಇವ್ರು ಏನಂದ್ರು ಫೈನಲ್ ಆಗಿ? 75 ಅಡ್ವಾನ್ಸಾ? 1 ಲಕ್ಷ ಕೈ ಕೊಡ್ರಿ, ಬಿಸ್ನೆಸ್ ಮಾಡ್ತೀನಿ ಊರಲ್ಲಿ ಆರಾಮಾಗಿಡೋಣ.
ಅದೇ ಹಿಂದೆಗಡೆ ಇರುತ್ತೆ ಕೇಳಿ ಅಂತ.
ಪಾಪ ಬ್ರೋಕರ್ ಸುಸ್ತಾಗಿ ನೀರು ಕುಡಿತಾವ್ರೆ.
ಅಕ್ಕ, ಓಕೆನಾ ಮನೆ?
ಅಣ್ಣ, ಮನೆ ಓಕೆ, ಏನು ಅಡ್ವಾನ್ಸ್ ಹಂಗೆ ಹೇಳ್ಬಿಡ್ತಾರಲ್ಲ.
ಏನೋ 75 ಬೇಕು ಅಂತ ಅವ್ರು ಏನು ಮಾಡೋದಕ್ಕ? 60 ತನ ಕೊಡ್ರಿ ಅಂತ ಇದ್ದೇನೆ.
75,000 ಇದ್ರೆ ಅದಕ್ಕೆ ಇನ್ನು 25,000 ಹಾಕಿ ಸ್ಪಾಟಲ್ಲೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬಿಡ್ತೀನಿ ಊರಲ್ಲಿ.
ಅಲ್ಲಿ ಏನೋ ಮಾಡಿ 60 ತನ ಕೊಡ್ತಾರೆ, 50 ಅಂದಿಗೆ ಒಪ್ತಾ ಇಲ್ಲ. 60 ತನ ಅಂದ್ರೆ ಒಪ್ತಾ ಇಲ್ಲ ಅಂತ.
ಹಣ 50,000 ಅಡ್ವಾನ್ಸು,
ಬೇರೆ ಯಾರೋ ಬರ್ತಾವ್ರೆ ಅಂತ.
50,000 ಅಡ್ವಾನ್ಸು. ಕೇಳಿ ಮಾತಾಡಿ ನೋಡೋಣ.
ಈಗ ನೀವು ಅಷ್ಟೇ ನೋಡ್ದಾ, ನಾನು ಹಂಗೆ ಹೇಳ್ತೀನಿ, ಐಡಿಯಾ ಕೊಡ್ತೀನಿ. ನಾನು ಹುಡುಕ್ ಮಡಗಿರೋ ಮನೆಗಳು ಹೇಳ್ತಾ ಇರೋದು.
ಸಿಂಗಲ್ ಬೆಡ್ರೂಮ್ ಆದರೆ 8,000 ಬಾಡಿಗೆ, 30,000 ಅಡ್ವಾನ್ಸು. 24x7 water facilities ಎಲ್ಲ ಇದೆ. ಈಗ ವಾಟರ್ ಬಿಲ್ಲು, ಕರೆಂಟ್.
ಅಕ್ಕ, 8 8 ಇರೋ 6 6 12 18. ನಮ್ಮ ಚಿಕ್ಕಪ್ಪನೇ 12 18 ಮನೆ ಅವೆ, 18 ಮನೆ ಅವೆ. ನೀರು ಸ್ವಂತ ಬೋರ್ ಐತೆ, ಟ್ಯಾಂಕರ್ ಎಲ್ಲ ಐತೆ. ಒಂದೇ ಒಂದು ಮನೆ ಖಾಲಿ ಐತೆ ಅಷ್ಟು ಮನೆಗೆ. ಅದು ಕೊಡ್ತೀನಿ ನಿಮಗೆ.
ಸರಿ ಬನ್ನಿ ಅಣ್ಣ, ಆಯ್ತು ನೋಡೋಣ.
ಬೆಂಗಳೂರು ನಮಗೆ ಸೂಟ್ ಆಗಲ್ವೋ, ಇಲ್ಲ ನಾವೇ ಬೆಂಗಳೂರಿಗೆ ಸೂಟ್ ಆಗಲ್ವೋ.
ಅದಕ್ಕೆ ಕನವ ಇಲ್ಲೆಲ್ಲ ಸೈಟ್ ತಗೊಂಡಮ್ಮ ಮನೆಗಳು ಮಾಡಿ ಮಾಡಿ ಬಿಡೋದು.
ಅದಕ್ಕೆ ಮಂಜುಗೆ ಹೇಳ್ತೀನಿ, ಕಾರ್ ತಗೋಬಾರ್ದು, ಸಣ್ಣ ಕಾರ್ ತಗೊಂಡ್ ಕಾರ್ ತಗೊಂಡ್ ಲಾಸ್ ಮಾಡ್ಕೊಳ್ಳೋದ, ಲ್ಯಾಂಡ್ ತಗೋಬೇಕು ಅಂತ.
ಜೀವನ.
ಇದಕ್ಕೆ ಇದು ಓಡಿಸ್ತಿರೋದು ಮೂರನೇ ಕಾರು ನಮ್ದು. ಇಷ್ಟೊತ್ತಿಗೆ ಆ ಕಾರಲ್ಲಿ ಕಳೆದಿರೋ 5 ಲಕ್ಷ ನಮ್ಮ ಕೈಲಿ ಇಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಒಳನರಸೀಪುರದಲ್ಲೋ ಇಲ್ಲ ಹುಣಸೂರಲ್ಲೋ ಒಂದು ಸೈಟ್ ತಗೋಬೋದಾಗಿತ್ತು.
ಮನೆ ಮಾತ್ರ ಚೆನ್ನಾಗೈತೆ ಆಂಟಿ ಇದು.
ಮನೆ ಸಖತ್ತಾಗೈತೆ, ಮಾತಾಡಂಗಿಲ್ಲ. ಆದ್ರೆ ರೆಂಟ್ ಜಾಸ್ತಿ ಆಯ್ತು ರೀ.
ಮನೇನು ಚೆನ್ನಾಗಿರೋದ್ ಬೇಕು.
ಹಾ.
ದುಡ್ಡು ಕಮ್ಮಿ ಅಂದ್ರೆ ಆಯ್ತದವ.
ಅಂತೆ ಅದೇ ರೆಂಟ್ ಸ್ವಲ್ಪ ಜಾಸ್ತಿ ಆಯ್ತು.
ಹೇಳ್ತಾ ಅಂಕಲ್ ಯಾವ್ದು ಇಲ್ಲಪ್ಪ, ಓನರು ಒಳ್ಳೆಯರಂಗವ್ರೆ ಅಲ್ವಾ ಮಂಜ?
ಅಲ್ಲ, ಮೇಲೈತಲ್ಲ ಫುಲ್ ಲಾಸ್ಟ್ ಫ್ಲೋರು, ನಾನು ಹೇಳಿದ್ನಲ್ಲ, ಯಾರಾದ್ರೂ ಬಂದೆ ಆರಾಮಾಗಿ ಕಾಲಹರಣ ಮಾಡ್ಬೋದಂತೆ ಅಲ್ಲಿ. ಫೈನಲ್ 60,000. 35,000ಕ್ಕೆ HD makeup course ಕಲಿತು ಇನ್ನೊಂದು 30,000 ರೂಪಾಯಿಗೆ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ತೀನಿ ಮೈಸೂರಲ್ಲಿ ಅಂತ ಅಂದೆ. ನಮ್ಮ ಸಾಹೇಬ್ರು ಒಪ್ಕೊಂತ ಇಲ್ಲ. ನಡ್ರಿ ನಡ್ರಿ, ಬೇಗ ಬರ್ರಂತ, ಲೇಟ್ ಆಗ್ತಿದೆ. ಫುಲ್ ಕಾಡಂಗೆ ಇದ್ದಿದ್ದು. ನಾವೆಲ್ಲ ಚಿಕ್ಕದ್ರಲ್ಲಿ ಬಂದಾಗ ಆಂಟಿ ಫುಲ್ ಕಾಡು, ಓಡಾಡಕ್ಕೆ ಎದ್ರಕಂಡು ಯಾರು ಎಲ್ಲ ಕಳಿಸ್ತಾನೆ ಇರ್ಲಿಲ್ಲ ನಮ್ಮನ್ನ ಹೊರಗಡೆಗೆ.
ಅಂಕಲೇ ಗಾಡಿಗೆ ಬರಕ್ಕೆ ಎದುರ್ಕೊಳ್ಳೋದಮ್ಮ ಈ ಕಡೆ ಬಂದ.
ಹಾ, ನೈಟ್ ಟೈಮ್ ಬರ್ತಾನೆ ಇರ್ಲಿಲ್ಲ ಅಂಕಲ್ ಈ ಕಡೆ ಎಲ್ಲ.
ಈಗ ನೋಡುವ ಹೆಂಗೈತೆ.
ಅಂತವ.
ಬೆಂಗಳೂರಲ್ಲಿ ಅಂಗೈಯಾಗಲ್ಲ ನಿಂತ್ಕೊಳಕ್ಕೂ ಜಾಗ ತಗೊಳಕ್ ಆಯ್ತಿಲ್ಲ ಆಂಟಿ.
ಅದ್ನೇ ಹೇಳ್ತಾ ಇದ್ದಿದ್ದ ಅಂಕಲಮ್ಮ, ಈ ಕಾಲ್ ಚಾಚ್ಕೊಂಡ್ ಮನೆ ಕಳಕ್ಕೆ ಇಷ್ಟೆಲ್ಲ ಜಾಗ ಸಿಕ್ಕಿದ್ರ ಸಾಕು ಅಂತಾರೆ ನೋಡು. ಅವ್ನ್ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಕೊಟ್ಟಿರೋದ್ ಬೇಡ ಬೇಡ ಅಂತೀಯಲ್ಲ ನೀನು ಅಂತವಮ್ಮ.
ಎಲ್ಲಿ?
ಅದೇ ಇದ್ರಲ್ಲಿ ಅಪ್ಪ,
ಇಲ್ಲಿ ಎಲ್ಲ ಅಪಾರ್ಟ್ಮೆಂಟ್ಸು, ಎಲ್ಲೂ ಜಾಗ ಇಲ್ಲ. ಕಾಲು ಇಟ್ಕೊಂಡು ನಿಂತ್ಕೋತೀನಿ ಅಂತ ಅಂದ್ರೂ ಬೆಂಗಳೂರಲ್ಲಿ ಜಾಗ ಇಲ್ಲ.
ರಾಜಾಜಿನಗರದಲ್ಲಿ ಮಂಜ ಈ ಕಡೆ ಕಿತ್ಕೊಂಡು ಹಿಂಗೆ ಎರಡನೇ ಬ್ಲಾಕ್ ಕಣೆ, ಐದನೇ ಬ್ಲಾಕ್ ಅಪ್ಪ.
ಒಂದು ಅಂಗ ಎಷ್ಟು ಅಗಲ ಜಾಗ ಇದ್ರೂ ಒತ್ಲಿಸ್ಕೊಂಡು ಕಟ್ಕೋತಾರೆ. ಅದೇ ನಮ್ಮ
ಅಡ್ವಾನ್ಸು
ಅಡ್ವಾನ್ಸ್ 30ಪ್ಪ.
ಹಳ್ಳಿಗಳ ಕಡೆ ಒತ್ಲಿಸ್ಕೊಂಡ್ರೆ ದೊಡ್ಡ ದೊಡ್ಡ ಜಗಳನೇ ಆಗೋಗ್ಬಿಡುತ್ತೆ.
4,000 ಬಾಡಿಗೆ ಅಪ್ಪ. ಲೈಟ್ ಬಿಲ್ ನೀರ್ ಬಿಲ್ ಏನಿಲ್ಲ ಅಪ್ಪ, ಎಲ್ಲ ಅವ್ರದೇ.
ಎಲ್ಲ ನೋಡಿದ್ಮೇಲೆ ಅಂತ
ಬರೀ 4,000
ಹ್ಞೂ,
ಅನ್ಸುತ್ತೆ, ನಮ್ಮ ಮನೆ ನಮಗೆ
ಸಿಂಗಲ್ ಬೆಡ್ರೂಮು.
ಇನ್ನೂ ಒಂದ್ ರೂಮ್ ಐತಪ್ಪ, ಸಿಂಗಲ್ ಬೆಡ್ರೂಮ್ ಅಪ್ಪ.
ಹೆಚ್ಚು, ನಮ್ಮೂರು ನಮಗೆ ಹೆಚ್ಚು ಅಂತ. ಈ ಏರಿಯಾದಲ್ಲಿ ಫಸ್ಟ್ ನಮ್ಮ ಗುಂಡರಿದ್ರು, ಅವಾಗ ಬಂದಿದ್ದು. ಆಂಟಿಯರ್ ಸ್ವಲ್ಪ ಒಂದು 15 ವರ್ಷದ ಹಿಂದೆ ಇದ್ರು. ಅವಾಗ ರಜಕ್ಕೆ ಅಂತ ಎಲ್ಲ ಬರ್ತಾ ಇದ್ವಿ ಇಲ್ಲಿಗೆ. ಇವಾಗ ನಾವೇ ಫ್ಯಾಮಿಲಿ ಶಿಫ್ಟ್ ಆಗೋಣ ಅಂತ ಅಂದ್ಬಿಟ್ಟು ಬರ್ತಾ ಇದ್ದೀವಿ, ನಮಗೆ ಮನೆ ಸಿಗ್ತಿಲ್ಲ.
ಅದ್ನೇ ಪೂಜೆ ಆಗತ್ತಿಲ್ಲ.
ಏನೇ ಮನೆ ನೋಡೋಣ ಇದೇಗಿದೆ ಅಂತ ತೋರಿಸ್ತೀನಿ. ಓ, ಇದು ಹೊರಗಡೆನೆ ಇಂಟೀರಿಯರ್ ಎಲ್ಲ ಈ ಥರ ಸಾಮಾನೆಲ್ಲ ಇಟ್ಕೊಬಿಟ್ಟವ್ರೆ, ಏನು ಕ್ಲೀನ್ ಮಾಡ್ಕೊಂಡಿಲ್ಲ.
ಈ ಮನೆ ನೋಡ್ತಾ ನೋಡ್ತಿದ್ದಂಗೆ ನನಗೇನಪ್ಪ ಮನಸ್ಸೇ ಆಗಲಿಲ್ಲ. ಮೊದಲು ಈ ಮನೆಯಿಂದ ಹೋದರೆ ಸಾಕಲ್ಲಪ್ಪ ಅಂತ ಅನ್ನಿಸ್ಬಿಡ್ತು. ಯಾಕೆ ಅಂದರೆ ಕ್ಲೀನೇ ಇರಲಿಲ್ಲ ಈ ಮನೆ. ಏನಂತ ಅಂದರೆ ನಾನು ಇಷ್ಟೊಂದು ಮನೆಗಳನ್ನ ನೋಡಿದೆ, ಎಲ್ಲನೂ ಕ್ಯಾಪ್ಚರ್ ಮಾಡೋಕ್ಕೇನು ಹೋಗಲಿಲ್ಲ. ಅದರಲ್ಲಿ ಈ ಮನೆ ಅಂತೂ ಇಷ್ಟನೇ ಆಗಲಿಲ್ಲ ನನಗೆ. ಏನೋ ಒಂಥರ ಹಳೆ ಮನೆ ಥರನೇ ಇತ್ತು. ಸೊ ಬೇಡ, ಇದಕ್ಕೂ ಸೇಮ್ ರೆಂಟ್ 14,000 ರೆಂಟು, 1,20,000 ಅಡ್ವಾನ್ಸ್ ಕೊಟ್ಟರೆ 13,500 ರೆಂಟ್ ಮಾಡ್ತೀನಿ ಅಂತಂದರು. ಆ ಮನ್ಸಲ್ಲಿ ಓಡ್ತಾ ಇದ್ದಿದ್ದು ಒಂದೇ, ಅದೇ 14-15 ಸಾವಿರನ ನಮ್ಮ ಮನೆಗೆ ತಗೊಂಡೋದ್ರೆ 5,000 ರೂಪಾಯಿನ ರೇಷನ್ ತೆಗೆದ್ಬಿಟ್ಟು 10,000ನ ಮನೆ ಕಮಿಟ್ಮೆಂಟ್ಸಿಗೆ ಉಪಯೋಗಿಸ್ಬೋದು ಅಂತ ತಲೆ ಕೆಟ್ಟೋಯ್ತು. ಅಲ್ಲಿಂದ ಫಸ್ಟ್ ಬಂದಿದ್ದೆ ನಾನು ಕಾಫಿ ಕುಡಿಬೇಕಂತ ಅಂದ್ಬಿಟ್ಟು. ಇಷ್ಟೊಂದು ಟೆನ್ಷನ್ ನಡುವೆ ಕಾಫಿ ಕುಡಿದು ಅಲ್ಲಿಂದ ಹೊರಟ್ವಿ. ಅಲ್ಲೇ ಶುಕ್ರವಾರ ಪೂಜೆಗಳು ನಡೀತಾ ಇದ್ದಿದ್ದರಿಂದ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇತ್ತು. ಆಂಟಿ ಅಲ್ಲಿ ಕರ್ಕೊಂಡೋದ್ರು, ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ. ಅಲ್ಲಿಗೆ ಪೂಜೆಗೆ ಹೋದ್ವಿ. ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಪ್ರಸಾದನೂ ಕೊಡ್ತಾಯಿದ್ರು. ನೆಮ್ಮದಿಯಾಗಿ ಬೆಳಗ್ಗೆಯಿಂದ ಸುತ್ತಾಡಿ ಸುತ್ತಾಡಿ ನಮಗೂ ಸಾಕಾಗೋಗಿತ್ತು. ಪ್ರಸಾದ ಏನೋ ಸಿಕ್ತು, ನಾನೇನೋ ತಿಂದೆ, ಮಂಜು ತಗೊಳ್ಳೇ ಇಲ್ಲ ಪ್ರಸಾದನ, ಸ್ನಾನ ಮಾಡಿಲ್ಲ ಅಂತ ಅಂದ್ಬಿಟ್ಟು ಬೇಡ ಅಂತ ಅಂದರು. ನನಗೆ ಬೆಂಗಳೂರಲ್ಲಿ ನೋಡಿದಾಗ ಆಗಿದ್ದಂಥ ಫೀಲ್ ಏನು ಅಂತ ಅಂದರೆ, ಏನಿಲ್ಲ ಎಂತಿಲ್ಲ, ಮಂಜು ಇಲ್ಲಿಂದ ಅಲ್ಲಿಗೆ ಹೋಗ್ಬಿಟ್ಟು ಅನಾವಶ್ಯಕವಾಗಿ ಹಗಲು ರಾತ್ರಿ ಅಂದೇ ನಿದ್ದೆ ಬಿಟ್ಟು ದುಡಿತಾ ಇದ್ದಾರಲ್ಲ, ಅದೇ ಬೇಜಾರು. ಅಲ್ಲಿಂದ ನಂಗೆ ಸ್ವಲ್ಪ ಬಟ್ಟೆ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಶಿವಾಜಿನಗರಕ್ಕಂತ ಕರ್ಕೊಂಡೋದ್ರು. ಶಿವಾಜಿನಗರದಲ್ಲಿ ಏನೋ ಹಬ್ಬ ಮಾಡ್ತಿದ್ರು ಅಂತ ಅನ್ಸತ್ತೆ. ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಹೆವಿ ವೆಹಿಕಲ್ಸು ಮತ್ತು ತುಂಬ ಟ್ರಾಫಿಕ್ ಇತ್ತು. ಅಲ್ಲಿ ಅಕ್ಕಪಕ್ಕ ಎಲ್ಲಿ ವೆಹಿಕಲ್ ಟಚ್ ಆದರೆ ಮೊದಲೇ ಜಗಳಕ್ಕೆ ಬರ್ತಾರೆ ಅನ್ನೋದೊಂದು ಭಯ. ಅವತ್ತು ಅವ್ರದ್ದೇ ಹಬ್ಬ ಆಗಿರೋದ್ರಿಂದ ಎಲ್ಲೆಲ್ಲಿ ನೋಡು ಅವರೇನೆ ಫುಲ್ ಭಯದಲ್ಲಿ ನಾನು ಬೇಡ ಅಂತ ಅಂದ್ರೂ ಅಂತೂ ಇಂತೂ ಒಂದು ಟ್ರಿಕ್ಕಲ್ಲಿ ಮಂಜು ಗಾಡಿ ಓಡಿಸ್ಕೊಂಡು ಕರ್ಕೊಂಡು ಹೋದರು. ಅಲ್ಲೂ ಅಷ್ಟೇ ಅನ್ನದಾನ ಮಾಡ್ತಿದ್ರು.
ಬಟ್ ನನಗೆ ಅಲ್ಲಿ ಏನಪ್ಪ ಪ್ರಸಾದ ತಗೋಬೇಕಂತಲೇ ಅನ್ನಿಸ್ಲಿಲ್ಲ. ಗಾಡಿಯಿಂದ ಇಳಿಯೋಕ್ಕೂ ಕೂಡ ಮನಸ್ಸೇ ಆಗಲಿಲ್ಲ. ಸರಿ, ಅಲ್ಲೆಲ್ಲೂ ಇಳಿಯೋದು ಬೇಡ ಅಂದ್ಬಿಟ್ಟು ಸೀದಾ ಕಮರ್ಷಿಯಲ್ ಸ್ಟ್ರೀಟ್ ಶಾಪಿಂಗ್ ಹತ್ರ ಹೋದೆ, ಶಾಪ್ ಮಾಡೋಣ ಅಂತ ಅಂದ್ಬಿಟ್ಟು. ಏನಂತ ಗೊತ್ತಿರಲಿಲ್ಲ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಇವ್ರನ್ನು. ನನಗೇನಪ್ಪ ಇಳಿದ್ಬಿಟ್ಟು ಸ್ವಲ್ಪ ವೀಡಿಯೋಸ್ ತೊಗೊತೀನಿ ಅಂತ ಅಂದೆ. ಮಂಜು ಬೈದರು, ನಿನಗೆ ಯಾಕಿದೆಲ್ಲ, ಬಂದಿರೋ ಕೆಲಸ ನೋಡ್ಕೊಂಡು ಹೋಗು ಅಂತ. ಸರಿ, ಅವರಷ್ಟು ಹೇಳಿದ ಮೇಲೆ ಅವ್ರಿಗೆ ಕೋಪ ಬರ್ಸಿದ್ರೆ ಪಬ್ಲಿಕ್ಕಲ್ಲಿ ಬೈದ್ಬಿಡ್ತಾರೆ ಅನ್ನೋ ಭಯಕ್ಕೆ ಗಾಡೀಲೇ ಸುಮ್ಮನೆ ಕುತ್ಕೊಂಡೆ. ಇದು ಶಿವಾಜಿನಗರದ್ದು ಹಾಸ್ಪಿಟಲ್ ಅಂತೆ, ಗವರ್ನಮೆಂಟ್ ಹಾಸ್ಪಿಟಲ್. ತುಂಬ ಚೆನ್ನಾಗಿದೆ ಔಟ್ಲುಕ್. ಒಂದ್ಸರಿ ಒಳಗಡೆ ಹೋಗೋಣ ಅಂತಂದರೆ ಮಂಜು ಅದಕ್ಕೂ ಬೈದರು. ಸರಿ, ಅಲ್ಲಿಂದ ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನೋಡಿದೆ, ನಿಜವಾಗ್ಲೂ ಯಾಕಾದರೂ ಹೋಗ್ಬಿಟ್ನೋ ಅಂತ ಅನ್ನಿಸ್ತು ನನಗೆ ಈ ಏರಿಯಾಗೆ. ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿರಲಿಲ್ಲ. ಒಂದು ಸರಿ ಮೈಸೂರಲ್ಲಿ ಆಗಿತ್ತು, ಅದಾದಮೇಲೆ ಇದೇ ನೆಕ್ಸ್ಟ್ ಟೈಮ್ ಈ ಥರ ಆಗಿದ್ದು.
ನೋಡಿ ಫ್ರೆಂಡ್ಸ್, ಇವತ್ತು ಶಿವಾಜಿ ನಗರ ಒಳಗಡೆ ಇದೀವಿ. ಬಟ್ಟೆಗೆ ತಗೊಳ್ಳೋಣ ಅಂತ ಬಂದಿದ್ದೀವಿ. ಅಮ್ಮ ಬಟ್ಟೆಗೆ ತಗೋಬಿಟ್ಟು ಖಾನಾಗೆ ಮಾಡಿಬಿಟ್ಟು ಸೋಜಾಗೆ ಹೋಗ್ಬಿಟ್ರೆ.
ಗೋಸು.
ಯಾವ ಕಡೆ ಮಾಮ? ರೈಟ್ ಲೆಫ್ಟಾ? ಲೆಫ್ಟಾ?
ನಾನು ತಗೊಳ್ಳೋ ಡ್ರೆಸ್ ಅವ್ರಿಗೆ ಇಷ್ಟ ಆಗ್ತಿಲ್ಲ, ಅವ್ರು ನೋಡೋ ಡ್ರೆಸ್ ನನಗೆ ಇಷ್ಟ ಆಗ್ತಿಲ್ಲ. ನೋಡೋಣ, ಇನ್ನು ಮೈಸೂರಲ್ಲೇ ಇದ್ದೀವಿ, ಅಲ್ಲ ಬ್ಯಾಂಗ್ಳೂರಲ್ಲಿ ಇದ್ದೀವಿ. ಏನಾಗುತ್ತಂತ ಗೊತ್ತಿಲ್ಲ, ಬೆಳಗ್ಗೆ ತನಕ ವೆಯ್ಟ್ ಮಾಡೋಣ. ಕಲೆಕ್ಷನ್ಸ್ ಚೆನ್ನಾಗಿದೆ, ಬಟ್ ಅಫೋರ್ಡಬಲ್ ಪ್ರೈಸ್ ಅಂತ ಏನು ಅನ್ನಿಸ್ತಿಲ್ಲ. ಇಲ್ಲಿ ಸೇಮ್ ನಮ್ಮ ಹೊಳೆನರಸೀಪುರದಲ್ಲಿ ತಗೊಂಡ್ರು ಸೇಮ್ ಅದೇ ಪ್ರೈಸ್ ಇದೆ, ನೋಡೋಣ.
ಪಾಪನ್ ಎತ್ಕ.
ಅಲ್ಲಿಂದ ಸುಸ್ತಾಗಿ ಸುತ್ತಾಡಿ ಫೈನಲ್ ಊರಿಗೆ ಹೋಗೋಣ, ಇಲ್ಲಿ ಇರೋದೇ ಬೇಡ ಅಂತ ಡಿಸೈಡ್ ಮಾಡ್ಕೊಂಡು ಬಂದ್ವಿ ಮೆಜೆಸ್ಟಿಕ್ಗೆ. ಮೆಜೆಸ್ಟಿಕ್ಕಲ್ಲಿ ಯಾವಾಗಲೂ ಜನ ಇರ್ತಾರೆ. ಬೆಂಗಳೂರಲ್ಲಿ ಜನ ಮಲ್ಕೊಂತಾರ ಇಲ್ವಾ ಅಂತ. ನಮ್ಮೂರಲ್ಲಿ 12 ಗಂಟೆ ಆದರೆ ಆರಾಮಾಗಿ ಮಲಗಿರ್ತಾರೆ. ಅಲ್ಲಿಂದ ನಮ್ಮ ಅಣ್ಣ ಸಿಕ್ಕಿ ಎಲ್ಲರಿಗೂ ಕಾಫಿ ಕೊಡಿಸ್ತಾ, ಕಾಫಿ ಕುಡಿತಾ ಹಾಗೆ ಊಟ ಎಲ್ಲ ದೇವಸ್ಥಾನದಲ್ಲೇ ಮುಗಿಸಿದ್ವಲ್ಲ, ಸೀದಾ ಬಸ್ ಹತ್ತಿದ್ವಿ. ಮಂಜು ನನ್ನ ಜೊತೆನೇ ಬಂದುಬಿಟ್ರು, ತುಂಬ ಟಯರ್ಡ್ ಅಂತ ಅನ್ಸಿದ್ರು ಅನಿಸುತ್ತೆ. ಸೊ ಹಾಗಾಗಿ ನಾನೊಂದು 2 ದಿನ ಊರಲ್ಲಿ ಇರ್ತೀನಿ ಅಂತ ಅಂದರು. ಬೇಡ ಅನ್ನೋದು ಹೇಗೆ ಅಂದ್ಬಿಟ್ಟು ಕರ್ಕೊಂಬಂದ್ವಿ. ನಮ್ಮ ವೆಹಿಕಲ್ನ ಅಲ್ಲೇ ಪೇ ಪಾರ್ಕಿಂಗಲ್ಲಿ ಪಾರ್ಕ್ ಮಾಡಿ ಅದಾದಮೇಲೆ ನಮ್ಮ ಜೊತೆಗೇನೆ ಬಸ್ ಹತ್ತಿದ್ರು. ಇಬ್ಬರೇ ಹೋಗ್ತೀವಿ ಅನ್ನೋ ಪರ್ಪಸಿಂದ ಅಂತ ಅನಿಸುತ್ತೆ ಮೇ ಬಿ. ನಮ್ಮ ರಿಷಿ ಅವತ್ತೆಲ್ಲ ನಿದ್ದೆನೇ ಮಾಡಲಿಲ್ಲ. ಫೈನಲಿ ಮನೆ ರೀಚ್ ಆದ್ವಿ. ಅರೌಂಡ್ ಒಂದು 3:30 3:45 ರೀಚ್ ಆದ್ವಿ. ಮನೆಗೆ ಹೋಗಿ ನೋಡಿದ್ರೆ ಎಲ್ಲ ಮಲಗಿರ್ಬೇಕಾದ್ರೆ ನಮ್ಮ ನಿಧಿ 3:45ಲ್ಲಿ 3 ಮೊಟ್ಟೆ ಸ್ವಲ್ಪ ಅನ್ನ ಹಾಕಿಸ್ಕೊಂಡು ಊಟ ಮಾಡ್ತಾವಳೆ. ನಾನು ಮಂಜು ನೋಡಿ ತುಂಬ ನಗಾಡಿದ್ವಿ. ನೋಡಿದ್ರಲ್ಲ ನಮ್ಮ ವೀಡಿಯೋ ಹೇಗಿತ್ತಂತ ಅಂದ್ಬಿಟ್ಟು. ತುಂಬ ಸ್ಟ್ರೆಸ್ ಅಂತ ಅನ್ನಿಸ್ತು ಇವತ್ತಿನ ಟ್ರಾವೆಲಿಂಗು. ಬಟ್ ಪರ್ಸ್ನಲಿ ನಾನು ನಿಮ್ಗೇನು ಹೇಳ್ತೀನಿ ಅಂತಂದರೆ, ಬೆಂಗಳೂರಿಗೆ ಅನವಶ್ಯಕವಾಗಿ ಯಾರೂ ಹೋಗಬೇಡಿ. ದುಡಿಯೋ ಪರ್ಪಸ್ ಇದ್ದರೆ ಮಾತ್ರ ಹೋಗಿ. ಬೆಂಗಳೂರಲ್ಲಿ ದುಡಿಮೆಗಿಂತ ಖರ್ಚೇ ಜಾಸ್ತಿ ಅಂತ ಹೇಳ್ತೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದಿನ ಬೆಂಗಳೂರಿಗೆ ಹೋಗಿ ಬಂದಿದ್ದಕ್ಕೆ 2 ದಿನ ಸುಧಾರಿಸ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ.
ಸೊ ನಮಗೆ ಬೆಂಗಳೂರು ಬೇಡ ಅಂತ ಫೈನಲಿ ಡಿಸೈಡ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.